ನಿರಂತರವಾಗಿ ಹರಿನಾಮ ಸ್ಮರಣೆ. ಷಷ್ಠಸ್ಕಂದದ ಪ್ರಾರಂಭದಲ್ಲಿ ಹೇಳೋದು, ಮುಖ್ಯವಾಗಿ ಅಲ್ಲಿ ಹೇಳಿದ್ದು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ ಅಂತ. ಬದುಕಿದಾಗೆ ನಾವು ಮಾಡಿದ ಪಾಪ ಪುಣ್ಯಗಳ ರೇಷಿಯೋ ನೋಡಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ ಅಂತ ಶ್ರೀಮದಾಚಾರ್ಯರು ಐತರೇಯ ಉಪನಿಷತ್ತಿನಲ್ಲಿ ಒಂದು ಪ್ರಾಯಶ್ಚಿತ್ತವನ್ನು ಹೇಳಿದ್ದಾರೆ. ಇಲ್ಲಿ ಹರಿನಾಮ ಸ್ಮರಣೆಯನ್ನು ಮಾಡಿ ಅಂದ್ಯಾರೆ. ಸಾಯುವ ಮುಂಚೆ ನಾವು ಮಾಡಿದ ಎಲ್ಲ ಪಾಪಗಳ ಪರಿಹಾರಕ್ಕಾಗಿ ಕೆಲವು ಆಚಾರ್ಯರು ಹೇಳಿದ್ದೇನು ಅಂದರೆ ಪವಮಾನ ಸೂಕ್ತ ಪಠನೆ ಅಂತ. ಪವಮಾನ ಹೋಮ, ಇಡೀ ಜೀವನದಲ್ಲೇ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಅಂತದ್ದು ಒಮ್ಮೆ ಮಾಡಿಕೊಳ್ಳೋದು ತುಂಬ ಒಳ್ಳೆಯದು. ಪಾಪ ಮಾಡೇ ಇಲ್ಲ ಅನ್ನೋದೇ ಒಂದು ದೊಡ್ಡ ಪಾಪ, ಮಾಡೇ ಇರ್ತೇವೆ. ಇನ್ನು ರಾತ್ರಿ ಸೂಕ್ತ ಪಠನೆ ಅಂತ ಆಚಾರ್ಯರು ಮರಣ ಸೂಚಕಗಳು ಅಂತ ಹೇಳಿದ್ದಾರೆ. ಸೂರ್ಯನಲ್ಲಿ ರಂಧ್ರ ಕಾಣೋದು, ನಕ್ಷತ್ರಗಳು ಬೀಳಿದಂತೆ ಬಿದ್ದಂತೆ ಕಾಣೋದು, ಮೈಗೆ ಎಣ್ಣೆಯನ್ನು ಹಚ್ಚಿಕೊಂಡು ದಕ್ಷಿಣ ದಿಕ್ಕಿಗೆ ಹೋಗ್ತಾ ಇರುವಂತೆ ದಾಸವಾಳ ಹೂವಿನದ ಮಾಲೆಯನ್ನು ಹಾಕೊಂಡಿರೋದು, ಇದು ಸ್ವಪ್ನದಲ್ಲಿ ಬಿದ್ದರೆ. ಮೈಗೆ ಎಣ್ಣೆ ಹಚ್ಚಿಕೊಂಡು ದಾಸವಾಳ ಹೂವಿನ ಕೆಂಪು ಮಾಲೆಯನ್ನು ಹಾಕಿಕೊಂಡು ದಕ್ಷಿಣ ದಿಕ್ಕಿಗೆ ಕತ್ತೆ ಮೇಲೆ ಮೆರವಣಿಗೆ ಆದರೆ ಮರಣ ಹತ್ತಿರ ಅಂತ ಈ ಸ್ವಪ್ನ ಬೀಳಬಾರ್ದು. ಇವತ್ತು ಬಿದ್ದರೂ ಅಡ್ಡಿ ಇಲ್ಲ, ಯಾಕೆ ಕೇಳಿದಿರಿ, ಏನಾಗಲ್ಲ. ಸಂಸ್ಕಾರ ಇದ್ದಾಗ ಬೀಳಬಹುದು, ಏನೂ ಕೇಳದೆ ಅದು ಬಿದ್ದರೆ ಸ್ವಲ್ಪ ಏನಾದರೂ ಮಾಡಿಕೊಳ್ಳೋದು ಒಳ್ಳೆಯದು. ಇದು ಶ್ರೀಮದಾಚಾರ್ಯರು ಕನ್ನಡಿಯಲ್ಲಿ ಮುಖ ಕಾಣದೇ ಇರೋದು ಸರಿಯಾಗಿ ಇವುಗಳನ್ನು ಹೇಳಿದ್ದಾರೆ. ಅದಕ್ಕೆ ಪ್ರಾಯಶ್ಚಿತ್ತ ಏನು ಅಂದರೆ ಅದನ್ನು ಮಾಡಿಕೊಳ್ಳೋದು. ಇಲ್ಲಿ ಪ್ರಾಸಂಗಿಕವಾಗಿ ಹೇಳಿದ್ದು ಕೃಷ್ಣನ ನಾಮಸ್ಮರಣೆ. ಸಕನ್ಮನ ಕೃಷ್ಣ ಪದಾರವಿಂದಯೋ ನಿವೇಶಿತಂ ತದ್ಗುಣರಾಗಿಯೈರಿಹಾನತೆ ಯಮಂ ಪಾಶಭೃಚಚ್ಚ ತದ್ಭಟಾನ್ ಸ್ವಪ್ನೇಪಿ ಪಶ್ಯಂತಿ ಚೀರ್ಣ ನಿಷ್ಕೃತಾಃ. ಒಮ್ಮೆ ಕೃಷ್ಣನ ನಾಮಸ್ಮರಣೆಯನ್ನು ಭಕ್ತಿಯಿಂದ ಮಾಡಿದರೆ ಸ್ವಪ್ನದಲ್ಲಿ ಯಮ ಅಲ್ಲ ಯಮದೂತರು ಬರೋದಿಲ್ಲಂತೆ. ಅದಕ್ಕೆ ವ್ಯಾಸರಾಜರಂದರು ಮೂರು ಸಲ ಅನ್ಬಿಡು, ನಿಂಗೆ ಮೂರು ಮೂರು ಜಾಸ್ತಿ, ಮೂರಿನ ನಂಟು. ಜಾಗೃತ ಅವಸ್ಥಾ, ಸ್ವಪ್ನಾವಸ್ಥಾ, ಸುಷುಪ್ತಿ ಅವಸ್ಥಾ, ಮೂರು ಅವಸ್ಥೆ. ಯೌವನ, ಬಾಲ್ಯ, ವೃದ್ಧಾಪ್ಯ ಮೂರು. ಆಮೇಲೆ ಹುಟ್ಟು, ಸಾವು, ಸ್ವರ್ಗವೋ ನರಕವೋ, ಈ ಲೋಕ, ಪರಲೋಕ, ಮತ್ತೆ ತಾಯಿ ಗರ್ಭದಲ್ಲಿ, ಇವೆಲ್ಲ ನೀನು ಮೂರು ಮೂರು ಜಾಸ್ತಿ. ಹಾಗಾಗಿ ಮೂರು ಸರಿ ಅನ್ನು. ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ ಕೃಷ್ಣ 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 ಎಂದು ಮುರುಬಾರಿ ನೆನೆಯಿರೋ, ಕಮಲನಾಭನ ಚಿಹ್ನೆಯನ್ನು ಧರಿಸಿಕೊಂಡು ಮೆರೆಯಿರೋ, ಯಮನ ಭಟರು ನೋಡಿ ಅಂಜಿ ಅಡವಿ ಸೇರ್ವರೋ, ಕೃಷ್ಣ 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 ಎಂದು ಮುರುಬಾರಿ ನೆನೆಯಿರೋ. ಸ್ವಾಮಿ, ಯಾರಾದರೂ ಹರಿಸ್ಮರಣೆ ಮಾಡಿ ಉದ್ಧಾರ ಆದೋ ನಿಧಾನ, ಯಾರಿಗೇ ಆಗಲಿ, ಥಿಯರಿ ಬೇರೆ, ಪ್ರಾಕ್ಟಿಕಲ್ ಆಗಿ ಆಗಿದ್ದುಂಟಾ ಅಂತ ಕೇಳ್ತೀವಿ. ಮೊದಲನೇ ಬಾರಿ ನಮ್ಮ ಮೇಲೆ ಪ್ರಯೋಗ ಅಂದರೆ ಭಯವು. ಹೊಸ ಹೊಸ ಔಷಧಿ ಬಂದಿದೆ, ಕೆಮ್ಮು ಅಂತ ಇದ್ದೀರಿ, ಇದು ತಗೊಳ್ಳಿ, ಎರಡರಲ್ಲೊಂದು ಗ್ಯಾರಂಟಿ ನೀವು ಭರವಸೆ ಕೊಡ್ತೀನಿ. ಏನು ಸಾರ್ ಅಂದರು. ಒಂದಾ ಕೆಮ್ಮಾದರೂ ಹೋಗುತ್ತೆ, ಇಲ್ಲ ಕೆಮ್ಮೋರಾದರೂ ಹೋಗ್ತಾರೆ ಅಂದರು. ಬೇಡ, ಕೆಮ್ಕೊಂಡು ನಾವಿರ್ತೀವಿ, ದಯಮಾಡಿ ಅದು ಮಾತ್ರ ಬೇಡ ಅಂದರು. ಹಾಗಾದರೆ ಹರಿಸ್ಮರಣೆ ಮಾಡಿ ಉದ್ಧಾರ ಆದವರು ಯಾರು ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಉತ್ತರ ರೂಪವಾಗಿ ಹೇಳ್ತಾರೆ ಅಜಾಮಿಲ ಅಂತ ಹೇಳಿ. ಅವನು ಎಂಬತ್ತೇಳುವರೆ ವರ್ಷ ಯಾ ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟು ಇನ್ಯಾರ್ದೋ ಸಹವಾಸ ಮಾಡಿ ಅನೇಕ ಮಕ್ಕಳನ್ನು ಪಡೆದು ಹತ್ತು ಮಕ್ಕಳು ಪಡೆದಿದ್ದ. ಕಡೆ ಮಗನಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ದ. ಸಾಯುವ ಕಾಲ ಯಮದೂತರು ಬಂದ್ಯಾರೆ, ತುಂಬ ಪಾಪದ ಕೂಡ ತುಂಬಿತ್ತು. ಯಮದೂತರನ್ನು ನೋಡಿ ಭಯ ಆಯಿತು. ದೂರದಲ್ಲಿ ಮಗು ಆಟ ಆಡ್ತಾ ಇತ್ತು, ಕರೆದ. ದೂರೇ ಕ್ರೀಡನಕಾಸಕ್ತಂ ಪುತ್ರಂ ನಾರಾಯಣ ಕ್ವಯಂ ಪ್ಲಾವಿತೇನ ಸ್ವರೇಣ ಇವ ಆಜುಹಾವ ಆಕುಲೇಂದ್ರಿಯ ನಾರಾಯಣ ಅಂದ. ದೇವರು ಮಾಡಿದ ದೊಡ್ಡ ಉಪಕಾರ, ನನ್ನ ಮಗ ನಾಮಕಾವಸ್ಥೆ ನಾರಾಯಣ, ನಾರಾಯಣ ಶಬ್ದ ವಾಚ್ಯತ್ವ ಅದು ಭಗವಂತನಲ್ಲಿ ಮಾತ್ರ ಇದೆ ಅಂತ ಹೇಳಿ ಅವನಿಗೆ ದೇವರ ಸ್ಮರಣೆ ಬಂದ್ಬಿಡ್ತು.
ತಕ್ಷಣ ನಾರಾಯಣ ಶಬ್ದ ವಾಚ್ಯ ಹೇಗೆ ಅಂತ ಟೀಕಾಕೃತ್ಪಾದರು ನಾಲ್ಕು ಅರ್ಥ ತತ್ವ ಪ್ರಕಾಶಿಕದಲ್ಲಿ, ಶ್ರೀಮನ್ಯಾಯ ಸುಧೆಯಲ್ಲಿ ಎಂಟು ಅರ್ಥ. ಅರ ಅಂದರೆ ದೋಷ, ನಾರ ಅಂದರೆ ದೋಷ ವಿರುದ್ಧವಾದ ಗುಣಗಳು, ಅದಕ್ಕೆ ಅಯನ ನಾರಾಯಣ ಮೊದಲನೇ ಅಧ್ಯಾಯದ ಅರ್ಥ. ಅರಾಣಾಂ ಅಯನೋ ನಭವತಿ ಇತಿ ನಾರಾಯಣ, ದೋಷ ದೂರನಾದದ್ದರಿಂದ ನಾರಾಯಣ. ನಾರ ಅಂದರೆ ಲಕ್ಷ್ಮೀದೇವಿ, ವೇದಗಳು ಅಂತ, ದೋಷವೇ ಇಲ್ಲದ ವೇದಗಳು, ಅದಕ್ಕೆ ಅಯನ ಆಶ್ರಯ ಪ್ರತಿಪಾದ್ಯತ್ವೇನ, ಆದ್ರಿಂದ ನಾರಾಯಣ. ನಾರರು ಅಂದರೆ ಮುಕ್ತರು, ದೋಷ ಇಲ್ಲದ ಜನನ ಮರಣ ರೂಪ ದೋಷ ಇಲ್ಲದ ಮುಕ್ತರು, ಅವರಿಗೆ ಆಶ್ರಯ ಮುಕ್ತಾಶ್ರಯ. ನಾರಾಯಣಂ ಗುಣೈ ಸರ್ವೈಹಿ ಉದೀರ್ಣಂ ದೋಷವರ್ಜಿತಂ, ಅದನ್ನೇ ವಿವರಣೆ ಮಾಡ್ತಾರೆ. ನಾರಾಯಣ ಅಂತ ವಿಷ್ಣುದೂತರು ಬಂದರು, ಪರಸ್ಪರ ಮಾತಾಯ್ತು, ನೀವ್ಯಾರು ನೀವ್ಯಾರು, ನಾವು ಯಮದೂತರು, ಇಲ್ಲಿ ಯಾಕೆ ಬಂದ್ರಿ? ಅದೇ ಇವನಿಗೆ ಹೇಳ್ಕೊಂಡು ಹೋಗ್ಲಿಕ್ಕೆ ನೋ, ಅವ್ನು ನಾರಾಯಣ ಅಂದ, ನೀವು ಕನ್ಫ್ಯೂಸ್ ಮಾಡ್ಕೊಂಡಿರಿ, ಅವನು ಕರೆದದ್ದು ಅವ್ರ ಮಗ ಲೋಕಲ್ ನಾರಾಯಣನ, ನಿಮ್ಮ ಎಸ್ ಟಿ ಡಿ ನಾರಾಯಣನಲ್ಲ ಅಂದ್ರೆ ಎಸ್ ಟಿ ಡಿನೋ ಲೋಕಲ್ಲೋ ಲೋಕನಾಥನೋ ಕರೆದ್ಯಾನ್. ಸಾಂಕೇತ್ಯಂ ಪರಿಹಾಸ್ಯಮ್ಮ ಸ್ತೋಭಂ ಹೇಳನಮೇವ, ಸಂಕೇತಕ್ಕೋ ಪರಿಹಾಸಕ್ಕೋ ಯಾವುದೋ ಒಂದು ನಿಮಿತ್ತದಿಂದ ಕರೆದ್ರೆ ಸಾಕು ಅಂತಿದೆ, ಅದು ತಪ್ಪು. ಆಚಾರ್ಯರಂದ್ರು ಹಾಗೆಲ್ಲ ತಿಳ್ಕೋಬೇಡಿ, ಹರಿಸ್ಮರಣೆಯನ್ನು ಭಕ್ತಿಯಿಂದ ಮಾಡಿದ್ರೇನೆ ಪುಣ್ಯ ಬರೋದು ಅಂತ ನಾರದ ಪುರಾಣದ ಮಾತಿದೆ. ಮತ್ತೆ ಇದು ಹೇಳ್ತಲ್ಲ, ಇನ್ನೊಬ್ಬರನ್ನ ಅಪಹಾಸ್ಯ ಮಾಡುವ ಸಂದರ್ಭದಲ್ಲಿ ನಾರಾಯಣನ ಹೆಸರನ್ನ ತಗೊಂಡ್ರೆ ಪುಣ್ಯ ಇದೆ, ನಾರಾಯಣನನ್ನೇ ಅಪಹಾಸ್ಯ ಮಾಡೋದಲ್ಲ. ಅದೇನು ನಿನಗೆ ಲಕ್ಷ್ಮೀಪತಿ ಅಂತ ಹೆಸರಿಟ್ಯಾರೋ, ದಿನಾ ಬಚ್ಚಾರ್ಗಿಲ್ದೆ ಬಯಸ್ಕೋತಿ, ಭಿಕ್ಷಾಪತಿ ಅಂತ ಅನ್ನಿಸ್ಕೋ ಅಂತನ್ನು. ಆದರೆ ಹರಿಸ್ಮರಣೆಗೆ ಯಾವ ತರಹದ ರಿಸ್ಟ್ರಿಕ್ಷನ್ಸ್ ಇಲ್ಲ. ಯಾವಾಗ ಅನ್ನೋದು ಮನುಷ್ಯ ಜನ್ಮ ಬಂದಾಗ ಅನ್ನು, ಇನ್ನು ಯಾವಾಗ ಅಂತೀವ್ರಿ? ದೇವರು ನಮ್ಮನ್ನು ನಾಲಿಗೆ ಕೊಟ್ಟು ಹುಟ್ಟಿಸಿದಾನೆ. ನಮ್ಮೊಟ್ಟಿಗೆ ಹುಟ್ಟಿದ ಕೆಲವರಿಗೆ ಕಿವಿ ಇಲ್ಲ, ನಾಲಿಗೆ ಇಲ್ಲ, ಹುಟ್ಟತಾನೆ ಡೆಮ್ ಅಂಡ್ ಡಫ್ ಆಗಿದ್ದಾರೆ. ಅವರು ಹರಿಸ್ಮರಣೆಯಲ್ಲಿ ಮಾಡೋದು ಮಾನಸಿಕವಾಗಿ ಮಾಡ್ಬೋದು, ಗೊತ್ತಿಲ್ಲ. ನೀನು ಉಚ್ಚಾರಣೆ ಮಾಡಿ ನಾರಾಯಣ ಅನ್ನಬೇಕಾದ್ರೆ ಬಾಯಿ ಕೊಟ್ಟನಲ್ಲ, ಅದಕ್ಕೊಮ್ಮೆ ಅನ್ನು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಶ್ರೀ ಕೃಷ್ಣಾಯನ ಬಾರದೆ. ನಾವು ಸಾಮಾನ್ಯ ದೇವತಾ ಕಾರ್ಯಕ್ಕೆ ಫಸ್ಟ್ ಹೇಳೋದು ಟೈಮ್ ಇಲ್ಲ. ಅದಕ್ಕೆ ಟೈಮನ್ನು ಪುರಂದರದಾಸರು ಹೇಳ್ಕೊಟ್ರು. ಮಲಗೆದ್ದು ಮೈ ಮುರಿದು ಏಳುತ್ತಲಾಗೊಮ್ಮೆ ಕೃಷ್ಣಾಯನ ಬಾರದೆ, ನಿತ್ಯ ಸುಳಿದಾಡುತ್ತ ಮನೆಯೊಳಗಾದರೂ ಒಮ್ಮೆ ಕೃಷ್ಣಾಯನ ಬಾರದೆ. ಇದಿಲ್ವಾ ಟೈಮು? ಮಲಗೆದ್ದು ಮೈ ಮುರಿದು ಏಳುತ್ತಲಾಗೊಮ್ಮೆ. ಮೈ ಮುರಿದು ತುಂಬ ಅದು ಕೆಲವರು ಮುರಿತಾರೆ, ಕೆಲವರು ಸೋಂಬೇರಿತನದಿಂದ ಮೈ ಮುರಿತಾ ಇರ್ತಾರೆ. ಏನಂತ ಕೆಲಸ ಮಾಡಿರಲ್ಲ, ಹೇಳೋ ಕಾಲಕ್ಕೆ ಅಬ್ಬಾ ಅಂದ್ರು. ಇವ್ರು ನೋಡಿದವ್ರಂದ್ರೆ ಏನಾಗಿದೆ, ತಿಂದು ಹೆಚ್ಚಾಗಿದೆ ಅಂತ. ಅಬ್ಬಾ ಅಮ್ಮ ಅನ್ನೋದ್ರ ಬದಲು ನಾರಾಯಣ ಕೃಷ್ಣ ಅನ್ನು. ಜಗನ್ನಾಥದಾಸರು ನಾಮಸ್ಮರಣ ಸಂಧಿಯಲ್ಲಿ ಹೇಳಿಕೊಡ್ತಾರೆ, ನಿಂಗೆ ಟೈಮ್ ಇಲ್ಲ ಅನ್ಬೇಡ, ನಮ್ಮ ಪುರಂದರದಾಸರು ಹೇಳಿದ್ದೆ ಹೇಳ್ತೇನೆ. ಮಕ್ಕಳಾಡಿಸುವಾಗ ಮಡದಿ ಒಳ್ಳಕ್ಕರದೆ ನುಡಿವಾಗ ಹಯಗಜ ಪಲ್ಲಕ್ಕಿ ವಾಹನಗಳೇರಿ ಮೆರವಾಗ ಬಿಕ್ಕುವಾಗ ಆ ಕಳಿಸುತ್ತಿರುವಾಗ ದೇವಕ್ಕಿ ತನಯನ ನೆನೆ ಸಿಕ್ಕಯಮದೂತರಿಗೆ ಆ ಬಾವಲ್ಲಿ ನೋಡಿದರು. ಇಷ್ಟು ಹೇಳಿ ಆದಮೇಲೆ ಅವರು ಹೋಗಿ ಯಮಧರ್ಮರಾಜನ್ನ ಕೇಳಿದಾಗ, ದಯಮಾಡಿ ಅವ್ರ ಸುದ್ದಿಗೆ ಹೋಗಬೇಡ್ರು, ನನ್ನ ಮೇಲೂ ನಿಯಾಮಕ ಪರೋ ಮದನ್ಯೋ ಜಗತಸ್ತಸ್ತು ತಶ್ಚ ಓತಂ ಪ್ರೋತಂ ಪಟವದ್ಯತ್ರ ವಿಶ್ವಂ. ಹಾ, ಇಡೀ ಚರಾಚರ ಪ್ರಪಂಚ ಪ್ರಪಂಚ ಅವನ ಮೇಲೆ ಡಿಪೆಂಡ್ ಆಗಿದೆ, ಅನ್ಬೇಡ್ರಿ ಅವರನ್ನ, ಅವರ ದೂತರನ್ನು ಬಿಟ್ಬಿಡ್ರಿ, ಹರಿಸ್ಮರಣೆ ಮಾಡಿದವ್ರ ಸುದ್ದಿಗೆ ಹೋಗಬೇಡ್ರಿ. ಮುಟ್ಟಬೇಡಿ ಮುಟ್ಟಬೇಡಿ ಮುರಹರನ ದಾಸರನು ಕಟ್ಟು ಮಾಡಿದನಂತೆ ಯಮತನ್ನ ಪುರದಿ ತಿರುಮಣ್ಣು ಶ್ರೀಚೂರ್ಣ ಪೂರ್ಣ ದ್ವಾದಶ ನಾಮ ಸಿರಿ ತುಳಸಿ ವನಮಾಲೆ ಕೊರಳೊಳಗೆ ಇಪ್ಪವರ ತಿರುಮಂತ್ರ ತೀರ್ಥ ಪ್ರಸಾದಕ್ಕೆ ಒಳಗಾದವರ ತಿರುಪತಿಯ ಯಾತ್ರೆಯನ್ನು ಮಾಡಿದ ಮಹಾತ್ಮರನು ಮುಟ್ಟಬೇಡಿ. ವಾಸುದೇವ ಎಂಬ ವಾಕ್ಯವನ್ನು ಪಠಿಸುವರ ಬೇಸರದೆ ಹರಿಧ್ಯಾನದೊಳಗೆ ಇಪ್ಪವರ ವಾಸುಕಿ ಶಯನಕ್ಕಾಗಿ ನೆಲಯಾದಿ ಕೇಶವನ ದಾಸರ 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 ದಾಸರಂತೆಂಬುವರ ಮುಟ್ಟಬೇಡಿ. ಹರಿಸ್ಮರಣೆ ಮಾಡಿದವರ ಸುದ್ದಿಗೆ ಹೋಗಬೇಡಿ. ಯಾರು